ನೀವು 950 ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಆ 950 ಏನು ಹಂಚಿಕೆ ಮಾಡಿದಾರಲ್ಲ, ಅದಕ್ಕೆ ದುಡ್ಡು ತಗೊಂಡು ಕೊಟ್ಟಿದ್ದಾರೆ ಅಂತಾನೆ ಅವ್ರ ಆರೋಪ ಇರೋದು.
ಯಾರು ಹಂಚಿಕೆ ಸೆಲೆಕ್ಷನ್ ಯಾರು ಈಗ ಅವ್ರ ಪಂಚಾಯತಿಗೆ ಬೇಕಂತ ಕೊಟ್ಟಿದ್ದಾರೆ.
ನೀವು ಯಾವ್ದು 950 ನೀವು ಮಾಡಿದಿರಲ್ಲ, ಆ ಪಂಚಾಯತಿಗಳು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಅಂತ ಅವ್ರದ್ದು ಆರೋಪ.
ಒಂದು ನಿಮಿಷ, ನಾವೇನು ಮಾಡ್ತೀವಿ, ಅವ್ರ ಪತ್ರದ ಮೇಲೆ ಕೊಟ್ಟಿರೋದು. ಎಲ್ಲ ಪಂಚಾಯತಿಗೆ ಆ ಪತ್ರ ಬಿಟ್ಟು ಬೇರೆಯವ್ರು ಕೊಟ್ಟಿಲ್ಲ. ಈಗ ಅವ್ರ ಪತ್ರ ಕೊಟ್ಟು ಅವ್ರ ಪತ್ರ ಇಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟಿದ್ರೆ ಹೌದಪ್ಪ ಇದು ತಪ್ಪು, MLAಗಳು ಪತ್ರ ಕೊಟ್ಟಿದ್ದು ಅದು ಕೊಟ್ಟಿಲ್ಲ, ಯಾವ ಪತ್ರ ಕೊಟ್ಟಿಲ್ಲ ಆ ಮನೆಗಳಿಗೆ ಮನೆ ಕೊಟ್ಟಿದ್ದಾರೆ ಅಂದರೆ ಆ ತಪ್ಪು. ಅವ್ರು ಯಾವ ಪಂಚಾಯತಿಗೆ ಕೊಟ್ಟಿದ್ದಾರೆ ಅದೇ ಪಂಚಾಯತಿಗೆ ಅವ್ರ ಪತ್ರ ಮೇಲೆ ಕೊಟ್ಟಿರೋದು ನಾವು.
ಸರ್ ಈಗ
ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕು ನೀವು. ಈಗ ಅವ್ರ ಪತ್ರ ಕೊಟ್ಟು ನಾನು ಬೇರೆ ಪಂಚಾಯತಿಗೆ ಮನೆ ಕೊಟ್ಟಿದ್ರೆ ಹೌದಪ್ಪ ಇದೇನೋ ವ್ಯವಹಾರ ನಡೆದಿರ್ಬೋದು ಅಂತ ಹೇಳ್ಬೋದು ನೀವು. ಅವ್ರು ಕೊಟ್ಟಿದ್ದ ಪಂಚಾಯತಿಗೆ ನಾವು ಕೊಟ್ಟಿರೋದು ಇದು. ಅವ್ರು ಕೊಟ್ಟಿರೋದು ಪಂಚಾಯತಿಗಳಿಗೆ ಮನೆ ಕೊಟ್ಟಿರೋದು.
ನೀವು
ಹಾಂ,
ಇಲಾಖೆ ತನಿಖೆ ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳೇನಾದ್ರು ಪತ್ರ ಬರೀತೀರಾ, ನನ್ನ ಇಲಾಖೆಯಲ್ಲಿ ಹಿಂಗಾಗಿದೆ ತನಿಖೆ ಮಾಡಿಸಿ ಅಂತ?
ಈಗ ನನಗೇನಾಗಿದೆ, ಏನಾರ ಒಂದು ನಿಮಿಷ, ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಅಂದರೆ br Patil ಅವ್ರು ಹೇಳಬೇಕಿಲ್ಲ ಯಾರು ತೊಗೊಂಡಿದ್ದಾರಂತ, ಗೊತ್ತಾಗ್ಬೇಕು ತಾನೆ. ಈಗ ಅವ್ರು ಎಲ್ಲೂ ಮಿನಿಸ್ಟ್ರ್ ತೊಗೊಂಡಿದ್ದಾರೆ ಅಂತ ಎಲ್ಲೂ ಇಲ್ಲ, ಸಚಿವರು ತೊಗೊಂಡಿದ್ದಾರೆ ಅಂತ ಇಲ್ಲ, ಅಧಿಕಾರಿಗಳು ತೊಗೊಂಡಿದ್ದಾರೆ ಅಂತ ಇಲ್ಲ, ಪಂಚಾಯತ್ ಮೆಂಬರ್ ಯಾರಂತನೂ ಹೇಳಿಲ್ಲ ಅವರು.
ಇಲಾಖೆ
ನೀವು ಆಗ್ರಹ ಮಾಡಿ ಸರ್, br Patil ಅವ್ರ ಹೆಸರು ಹೇಳಿ ಅಂತ.
ಕ್ಲಾರಿಟಿ ತೋರಿಸಿ, ಅದು ಕ್ಲಾರಿಟಿ ಅವ್ರು ಕೊಡಿ.
br Patil ಅವರು ಇಲ್ಲ, ಯಾರು
ನಾನು ಯಾರಾದರೂ ಸೀನಿಯರ್ ಅವರು, ಮೋಸ್ಟ್ ಸೀನಿಯರ್,
ಅಲ್ಲ ಅಷ್ಟು
ನೀವು ಮಾತಾಡ್ಲಿಲ್ವ ಸರ್?
ಅದೇ ಹೇಳ್ತಾ ಇರೋದು. ಅವ್ರು ಹೇಳಿ ಯಾರು ತೊಗೊಂಡಿದ್ದಾರೆ ಅಂತ.
ನೀವು ಮಾತಾಡ್ಲಿಲ್ಲ ಸರ್ ಅವ್ರ ಜೊತೆ ಮಾತಾಡ್ಲಿಲ್ವಾ ಈ ಪ್ರಕರಣ ಇದಾದ್ಮೇಲೆ?
ನಾನು ಇಲ್ಲ, ನಾನು ನಿನಗೆ ಮಾತಾಡಲಿ, ನಾನು ಮಾತಾಡಿಲ್ಲ,
ಸರ್, ಯಾಕೆಂದ್ರೆ ಸರ್
ಅವರು ಮಾತಾಡ್ಲಿಲ್ಲ.
ನಾನು ಅವರು ಮಾತಾಡಿಲ್ಲ, ಅವ್ರು ಮಾತಾಡಿ.
ಇನ್ನೊಂದೇ ಸರ್, ಸರ್ಫರಾಜ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳ್ತಾರೆ, ಏನಂದ್ರೆ ನಾನು ಅವ್ರನ್ನ ಮಾತಾಡಕ್ಕೆ ಟ್ರೈ ಮಾಡಿದೆ ಸಚಿವರ ಹತ್ರ, ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ.
ಇಲ್ಲ, ಅದೆಲ್ಲ ಅದಿಲ್ಲ, ಅದೆಲ್ಲ ಆಡಿಯೋದಲ್ಲಿ ಇಲ್ಲ.
ಆ ಥರದ ನೀವು ಟೈಮ್ ಕೇಳಿದ್ರ ಸರ್?
ಏ ಟವಲ್ ಕೊಡು, ಆಡಿಯೋದಲ್ಲಿ ಇಲ್ಲ ಟವಲ್.
ನಿಮ್ ಟೈಮ್ ಏನಾದ್ರು ಕೇಳಿದ್ರ?
ಯಾರು?
ನಿಮ್ ಟೈಮ್,
ನಾನು ಊರಲ್ಲಿ ಇರಲಿಲ್ಲ,
ನಿಮ್ ಭೇಟಿ ಆಗಕ್ ಟೈಮ್ ಕೇಳಿದ್ರ?
ಮಾಡಿರ್ಬೋದು.
ಹಾ,
ಅವ್ರ ಬಗ್ಗೆ ಭಾಳ ಗೌರವ, ನಾನು ಭಾಳ ಆತ್ಮೀಯರು. ನಾವು ಜನತೆ ಇವತ್ತಿಂದ ಎಲ್ಲ br Patil ನಾನು ಯಾವತ್ತಿಂದ ರಾಜಕೀಯಕ್ಕೆ ಬಂದಿದ್ದೀನಿ ಆವತ್ತಿಂದ ನೋಡ್ತಾ ಇದ್ದೀನಿ. ಒಂಥರ ಹೇಳ್ತಾರಲ್ಲ ಅವರು,
ರೆಬೆಲ್ಲ.
ರೆಬಲ್ ಇಲ್ಲ ನಾನು ಹೇಳ್ತಿಲ್ಲ ನೋಡಿ, ಎಲ್ಲ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀರಾ. ಅಂದರೆ ಅವರು ಹತ್ರದಲ್ಲಿ ನೋಡಿದ್ದೀನಿ, ಅವ್ರು ಬಡವ್ರ ಬಗ್ಗೆ ಈಗ ಕೇಳಿ br Patil ಬಗ್ಗೆ ಹೇಳ್ತೀನಿ. ಅವರೆಲ್ಲ ಒಂದು ಕಡೆ ಬಡವ್ರ ಬಗ್ಗೆ ಕಾಲೇಜಿ ಇಟ್ಕೊಂಡು ಭಾಳ ಹತ್ರದಲ್ಲಿ ನೋಡಿದ್ದೀನಿ. ಅವರು ಒಂಥರ ಜೆಂಟಲ್ಮ್ಯಾನ್ ಅವರು, ರಾಜಕಾರಣಿದಲ್ಲೂ ಭಾಳ ಭಾಳ ಜೆಂಟಲ್ಮ್ಯಾನ್.
ಸರ್, ನಿಮ್ಗೆ ಆರೋಪ ಬಂದಾಗ ನೀವು ಮಾತಾಡ್ಬೋದಾಗಿತ್ತಲ್ಲ ಅವ್ರ ಜೊತೆ. ಇಷ್ಟೆಲ್ಲ ಒಳ್ಳೆಯವರು ಹಂಗೆಲ್ಲ ಹಿರಿಯರು ಅಂತ ಹೇಳ್ತೀರಿ.
ಅಲ್ಲ, ಹಿರಿಯರಂತೀರ, ಅವ್ರ ಜೊತೆ ಮಾತಾಡುವಂತಲ್ಲ.
ಈಗ ಅವ್ರು ನನ್ನ ಮೇಲೆ ಏನಾದ್ರು ಹೇಳಿದರೆ ನಾನು ಮಾತಾಡ್ಬೋದಾಗಿ.
ಅಲ್ಲ,
ಒಂದು ಛೇ ಛೇ ಛೇ, ಅವ್ರ ಇಲಾಖೆದಲ್ಲೂ ಹೇಳಿಲ್ಲ, ಅವರು ಇಲಾಖೆ ಬಗ್ಗೆನೂ ಹೇಳಿಲ್ಲ, ಇಲಾಖೆದಲ್ಲಿ ನಡೀತಾ ಇದೆಯಾ ತಗೊಂಡು ಮಾಡಿದ್ದಾರೆ ಅಂತಲೂ ಹೇಳಿಲ್ಲ. ಅವರು ಏನು ನಡೀತಾ ಇದೆ ಅಂತ ಹೇಳಿದ್ರು, ಯಾರು ಮಾಡಿದಾರೆ ಅಂತ ಅವರೇ ತಾನೇ ಹೇಳ್ಬೇಕು. ಈಗ ಆರೋಪ ಮಾಡಿರೋದು ಅವರು, ಆರೋಪ ಅವರೇ ತಾನೇ ಹೇಳ್ಬೇಕು ನನಗೆ.
ಅಲ್ಲ, ನೀವು ಕರೆದು ಮಾತಾಡ್ಬೋದಾಯ್ತಾ ಕರೆದು? ಅಲ್ಲ, ಇಷ್ಟೆಲ್ಲ ಆಗ್ತಿರೋ ಬೆಳವಣಿಗೆ.
ಈಗ ನಾನು ಖರ್ಚು ನಿನ್ನೆ ಹೇಳಿಲ್ಲ ಗುರುವೇ, ನಾನು ಊರಲ್ಲಿ ಇರಲಿಲ್ಲ, ನಿನ್ನೆ ಬಂದೆ, ಒಂಚೂರು ಜ್ವರ ಇದ್ದಂಗಿತ್ತು, ನಿನ್ನೆ ಮನೆಯಲ್ಲೇ ಇದ್ಬಿಟ್ಟೆ, ನಾನು ಎಲ್ಲೂ ಹೋಗಿಲ್ಲ. ಈಗ ಬಂದಿದ್ದೀನಿ, ಅವ್ರಿಗೂ ಖರ್ಚು ಮಾತಾಡಿ ಅವ್ರದ್ದನ್ನು ಮಾಹಿತಿ ತೊಗೊತೀನಿ ನಾನು.
ಬಹಳಷ್ಟು ಶಾಸಕರ
ಬಾಸು, ಇದು ಯಾವ ಕಾರಣ ಈಗ ಕೇಳಿ ಒಂದು ನಿಮಿಷ.
ಬಹಳಷ್ಟು ಶಾಸಕರ ಆರೋಪ ಇರ್ತಕ್ಕಂಥದ್ದು Zameer Ahmed ಖಾನ್ ಅವರು ಯಾರ ಶಾಸಕರಿಗೂ ಕೈ ಸಿಗಲ್ಲ ಅನ್ನುವಂಥದ್ದು ಸರ್.
ಈಗ ಅವ್ರಿಗೆ ಯಾರು ಹೇಳಿ ಹೇಳಿ, ನಾನು ಇಲ್ಲಿ ಬೆಂಗಳೂರಲ್ಲಿದ್ದರೆ 24 ಗಂಟೆ ನಾನು ಇಲ್ಲೇ ಇರ್ತೀನಿ, ನಾನು ಮನೆಗೆ ಹೋಗೋದು ಅಷ್ಟೇ. ನಾನು ಬೆಂಗಳೂರಲ್ಲಿ ಫ್ರೀ ಇದ್ದರೆ ಮೋಸ್ಟ್ ಪ್ರಾಬ್ಲಿ MLAಗಳು ನಂತಾವ್ ಬಂದು ಭೇಟಿ ಮಾಡೋರು, ಯಾರಿಗೂ ಭೇಟಿ ಮಾಡೋಲ್ಲ.